ಸಮಾವೇಶಕ್ಕೆ ಏಕತಾ ಸಮಾವೇಶಕ್ಕೆ ನಾವೇನು ಮಾಡಿದ್ದೀವಿ ಅಂತಂದ್ರೆ ಅಂಗೈಯೊಳಗಿನ ಲಿಂಗದ ಚಿತ್ರವನ್ನು ಪ್ರಕಟ ಮಾಡಿದ್ದೇವೆ ಅಂಗೈ ಒಳಗಿನ ಲಿಂಗದ ಚಿತ್ರವನ್ನು ಯಾವ ಕಾರಣಕ್ಕಾಗಿ ಪ್ರಕಟ ಮಾಡಿದ್ದೇವೆ ಅಂತಂದರೆ ಇದು ಲಿಂಗ ಪಂಚಪೀಠದ ಶಿವಾಚಾರ್ಯರ ಕೈಯಲ್ಲಿ ಪೀಠಾಚಾರ್ಯರ ಕೈಯಲ್ಲೂ ಅದೇ ಇದೆ ಬಸವಾದಿ ಶರಣರ ತತ್ವ ಹೇಳ್ತಕ್ಕಂಥವರ ಕೈಯಲ್ಲೂ ಕೂಡ ಅದೇ ಇದೆ ಇನ್ನೂ ಬೇರೆ ಬೇರೆ ಸಂಪ್ರದಾಯಗಳನ್ನು ಅದ್ವೈತ ಸಂಪ್ರದಾಯವನ್ನು ಹೇಳುವ ಸಿದ್ಧಾರೂಢರ ಶಿವಾನಂದರ ಇತ್ಯಾದಿ ಸಂಪ್ರದಾಯ ಸ್ಥರ ಕೈಯಲ್ಲಿನೂ ಕೂಡ ಲಿಂಗ ಇದೆ ಇದು ತತ್ವ ಅಂತಕ್ಕಂತಹ ಆಧಾರವಾಗಿ ಇಟ್ಟುಕೊಂಡು ಇದನ್ನು ಮಾತ್ರ ನಾವು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ನಿನ್ನ ದಿವಸ ಒಬ್ಬರಾಗಲೇ ಸುದ್ದಿ ಕೊಟ್ಟಬಿಟ್ರು ನಾವು ಏನು ಮಾಡ್ತೀವೋ ಅದನ್ನು ಕಾಪಿ ಹೊಡೆದು ಬಿಡ್ತಾರೆ ಆಗಿಂದಾಗ ನಾವು ಇಲ್ಲಿ ಏನೇನು ನಿರ್ಧಾರಗಳನ್ನು ತೆಗೆದುಕೊಳ್ತೀವೋ ಅದನ್ನು ಕಾಪಿ ಹೊಡಿತಾರ ಏನು ಮಾಡ್ತಾರೆ ಈ ಸಿಂಬಾಲನ್ನು ನಾವು ಲಿಂಗಾಯತ ಧರ್ಮಕ್ಕೆ ಇಟ್ಟುಕೊಳ್ತೇವೆ ಅನ್ನುವಂಥ ಮಾತು ಆಗಲೇ ಬಸವನನ್ನು ಬಿಟ್ರು ಬಿಟ್ಬಿಟ್ರ ಒಂದ ಹೊಡೆತಕ್ಕೆ ಕೈ ಬಿಟ್ಟು ಬಿಡ್ತಾರೆ ಅಂದ್ರೆ ನಮ್ಮದು ಯಾವುದು ಚಲೋ ಅದನ್ನ ಅದನ್ನಾಗಲಿ ಎಮರ್ಜೆನ್ಸಿ ಕಾಪಿ ಹೊಡೆದ ಬಿಡ್ತಾರ ಈ ಕಾಪಿ ಹೊಡೆದು ಪಾಸಾಗುವ ಕೆಲಸವನ್ನು ನೀವು ಯಾರು ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತಿನ ದಿವಸ ಇನ್ನೂ ಒಂದು ಪೇಪರ್ನಲ್ಲಿ ಒಂದು ಸುದ್ದಿ ಬಂದಿದೆ ಅದು ಕೂಡ ಪ್ರಮುಖ ಪತ್ರಿಕೆ ಆ ಪತ್ರಿಕೆಯಲ್ಲಿ ಏನು ಬಂದಿದೆ ಅಂದರೆ ಶೀಘ್ರದಲ್ಲಿ ವೀರಶೈವ ಮಹಾ ಲಿಂಗಾಯತ ಮಹಾಸಭೆ ಇಬ್ಬಾಗ ಆಗುತ್ತದೆ ಅಂತಕ್ಕಂತಹ ಮಾತನ್ನು ಅಲ್ಲಿ ತಾವು ಯಾರು ಹೇಳಿರ್ತಕ್ಕ ಬರೆದಿರ್ತಕ್ಕಂಥದ್ದನ್ನು ನಾನು ನೋಡಿದೆ ಮಾನ್ಯರೇ ಒಂದು ನೂರ ಇಪ್ಪತ್ತು ಎರಡು ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆ ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಪೂಜ್ಯ ಹಾನಗಲ್ ಕುಮಾರ್ ಮಹಾಸ್ವಾಮಿಗಳವರು ಆದರೆ ಆ ಸ್ಥಾಪನೆಯ ಕಾರ್ಯದಲ್ಲಿ ಏನು ಈಗ ಒಳಪಂಗಡ ಅಂತದವ ಎಲ್ಲ ಒಳಪಂಗಡಗಳ ಮುಖಂಡರು ಅವತ್ತಿನ ದಿವಸ ಒಂದಾಗಿ ತೆಗೆದುಕೊಂಡಿರ್ತ ಮಾಡಿರ್ತಕ್ಕಂಥ ಸಂಸ್ಥೆ ಅದು ಅಂತಕ್ಕಂಥದ್ದು ತಮ್ಮ ಅರಿವಿಗೆ ಇರಲಿ ಆ ಸಂ ಆ ಒಂದು ಸಂಸ್ಥೆಯನ್ನು ಒಡಿಬೇಕನ್ನುವಂತಹ ಒಂದು ಹುನ್ನಾರ ನಿಮ್ಮದೇ ಯಾಕೆ ನೀವು ಸಂಸ್ಥೆಯನ್ನು ಕಟ್ಟೋದಾದರೆ ಕಟ್ಟಿಕೊಳ್ಳಿ ಅದಕ್ಕಿಂತ ಬಹಳ ಎತ್ತರದ ಮಟ್ಟದಲ್ಲಿ ಬೆಳೆಸಿಕೊಳ್ಳಿ ಆದರೆ ಅದನ್ನು ಒಡಿಬೇಕು ಅನ್ನುವಂಥ ಹುಚ್ಚು ಸಾಹಸವನ್ನು ಮಾಡಿದರೆ ನಡೆಯೋದಿಲ್ಲ ಕಾರಣ ಏನು ಅಲ್ಲಿ ಭೀಷ್ಮರಂತಹ ನಮ್ಮ ಸಮಾಜದ ಭೀಷ್ಮಾಚಾರ್ಯರಂತಹ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾರೆ ಶಾಮನೂರು ಶಿವಶಂಕರಪ್ಪನವರು ಶಾಮನೂರು ಶಿವಶಂಕರಪ್ಪನವರನ್ನು ನಮ್ಮ ವೀರಶೈವ ಲಿಂಗಾಯತ ಸಮಾಜ ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪುಣ್ಯಾತ್ಮ ಅವರು ಯಾಕೆ ಅಂತಂದರೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನೀವೇನು ಇವತ್ತು ಕೆಲವು ಜನ ಉಳ್ಕೊಂಡಿರಿ ನಿಮ್ಮವ್ರು ಅವತ್ತಿನ ದಿವಸ ಎಂಟು ಜನ ರಾಜ್ಯದ ಸಚಿವರಿದ್ರು ಅವತ್ತಿನ ದಿವಸ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು ಪಾಪ ಅವ್ರು ಆಕಸ್ಮಿಕ ಲಿಂಗದೊಳಗಾಗಿಬಿಟ್ರು ಇವರು ಕೆಲವು ಜನ ಹೊರಗೆ ಹೋಗ್ಬಿಟ್ರು ಆದರೆ ಅಂತಿಂಥವರಿಂದೇ ಪ್ರತ್ಯೇಕ ಸ್ಥಾಪನೆ ಮಾಡಲಿಕ್ಕೆ ಆಗಲಿಲ್ಲ ನೀವು ಚಿಯಾ ಮೀಯ ಅಂತಕ್ಕಂಥವ್ರು ಸ್ಥಾಪನೆ ಮಾಡೋದನ್ನು ನೋಡಿಬಿಟ್ರೆ ನನಗೆ ಅಸಾಧ್ಯ ಅನಿಸ್ತಾ ಇದೆ ಯಾಕೆ ಈ ಹುಚ್ಚು ಸಾಹಸಕ್ಕೆ ನೀವು ಕೈ ಹಾಕಿದ್ದೀರಿ ಅಂತ ಅನಿಸ್ತಾ ಇದೆ ನಿಮಗೆ ಗೊತ್ತಿರಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಹಿರಿಯರಾದ ಭೀಷ್ಮಾಚಾರ್ಯರಂತಹ ಶಾಮ್ನೂರು ಇದ್ದಾರೆ ಅದರ ಜೊತೆಗೆ ಇನ್ನೊಂದೇನು ಅಂತಂದರೆ ಅರ್ಜುನನಂತಹ ಪಾತ್ರವನ್ನು ವಹಿಸುವ ಈಶ್ವರ ಖಂಡ್ರೆ ಇದ್ದಾರೆ ಗಮನದಾಗಿರಲಿ ಭೀಮನ ಪಾತ್ರ ವಹಿಸುವಂತಹ ದಕ್ಷ ಹಿರಿಯ ಪೊಲೀಸ್ ಅಧಿಕಾರಿಗಳು ನಿವೃತ್ತ ಅಧಿಕಾರಿಗಳಾದ ಶಂಕರ್ ಬಿದಿರಿ ಇದ್ದಾರೆ ಅದರ ಜೊತೆಗೆ ಧರ್ಮರಾಜನಂತಹ ಎಷ್ಟೋ ಸಾವಿರ ಜನ ಸ್ವಾಮಿಗಳು ಮತ್ತು ಸಮಾಜದ ಗಣ್ಯರಿದ್ದಾರೆ ಇಂಥವರೆಲ್ಲರೂ ಸೇರಿಕೊಂಡು ನಿಮ್ಮ ಕೌರವರ ಪಾತ್ರಕ್ಕೆ ಅವಕಾಶ ಕೊಡೋದಿಲ್ಲ ಧರ್ಮ ಸಾಮ್ರಾಜ್ಯವನ್ನು ನಾವು ಒಡೀಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಔದಾರ್ಯವನ್ನು ತೋರಿ ನೂರು ವರ್ಷಗಳ ನಂತರದಲ್ಲಿ ಆ ಲಿಂಗಾಯತ ಶಬ್ದವನ್ನು ಸೇರಿಸಿಕೊಂಡಿದೆ ಕಾರಣ ಅದನ್ನು ಸಿದ್ಧಗಂಗಾ ಹಿರಿಯ ಶ್ರೀಗಳು ಲಿಂಗೈಕ್ಯ ಸಿದ್ಧಗಂಗಾ ಹಿರಿಯ ಶ್ರೀಗಳು ಆ ಲಿಂಗಾಯತ ಪದವನ್ನು ಸೇರಿಸಿಕೊಂಡು ಬಿಡ್ರಿ ಜಗಳ ಕಡಿಮೆ ಆಗುತ್ತೆ ಅಂತ ಹೇಳಿದರು ಆ ಕಾರಣಕ್ಕಾಗಿ ಔದಾರ್ಯದಿಂದ ಸೇರಿಸಿಕೊಂಡ ಶಬ್ದವನ್ನು ಇವತ್ತಿನ ದಿವಸ ನೀವು ಏನು ಮಾಡ್ತಾ ಇದ್ದೀರಿ ಅವತ್ತಿನ ದಿವಸ ಒಂದೇ ಬೇಡಿಕೆಯನ್ನಿಟ್ಟ್ರಿ ಲಿಂಗಾಯತ ಪದ ಸೇರಿಸಿಕೊಂಡು ಬಿಟ್ಟರೆ ನಮ್ಮ ವಿರೋಧ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ಅದನ್ನು ಸೇರಿಸಿಕೊಂಡರೂ ಕೂಡ ಸಮಾಧಾನ ನಿಮಗಿಲ್ಲ ಮತ್ತು ಅದನ್ನು ಒಡಿಬೇಕು ಅಂತ ಹೋಗ್ತಾ ಇದ್ದೀರಿ ಅಂದರೆ ನಿಮ್ಮ ಉದ್ದೇಶ ಅತ್ಯಂತ ಕಲುಷಿತ ಮತ್ತು ಸಂಕುಚಿತ ಮನೋಭಾವದಿಂದ ಕೂಡಿದೆ ಅನ್ನುವಂಥದ್ದನ್ನು ನಿಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು